Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
AICC ಅಧ್ಯಕ್ಷ mallikarjun kharge ಸಿಎಂ ಸಿದ್ದರಾಮಯ್ಯ ಅವರ ಭೇಟಿಯಾಗಿದೆ. ಸಿದ್ದರಾಮಯ್ಯ ಈ ಮನೆ ಹಸ್ತಾಂತರ ಕಾರ್ಯಕ್ರಮಕ್ಕೆ ಹುಬ್ಬಳ್ಳಿಗೆ ಆಗಮಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಹೋಗುವ ಮುನ್ನ ಉಭಯ ನಾಯಕರ ಭೇಟಿಯಾಗಿದೆ. ಖಾಸಗಿ ಹೋಟೆಲ್ನಲ್ಲಿ ಈ ವಿಸಿಟ್ ಆಗಿದೆ. ಖರ್ಗೆ ಭೇಟಿ ಮಾಡಿದರೆ ಸಿದ್ದರಾಮಯ್ಯ ಉಭಯ ಕುಶಲೋಪರಿಯನ್ನ ವಿಚಾರಿಸಿದ್ದಾರೆ ಇಬ್ಬರು ನಾಯಕರು. ಯಾವುದೇ ರಾಜಕೀಯವನ್ನ ಮಾತಾಡಿಲ್ವಂತೆ. ಮಾತಾಡೋಕ್ಕೆ ಏನಿದೆ ಅಲ್ಲಿ? ಯಾಕಂದರೆ ಹೈಕಮಾಂಡೇ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ಸದ್ಯಕ್ಕೆ ಪಂಚರಾಜ್ಯಗಳ ಚುನಾವಣೆ ಬರೋವರೆಗೂ ಕೂಡ ಬದಲಾವಣೆಯ ಬಗ್ಗೆ ಮಾತನಾಡಬೇಡಿ ಅಂತ ಕಡ್ಡಿ ಮುರಿದಂತ ಹೇಳಿದೆ. ಹಾಗಾಗಿನೇ ಸಿದ್ದರಾಮಯ್ಯನವರು ಕೂಡ ಈಗ ಸೈಲೆಂಟ್ ಆಗಿದ್ದಾರೆ, ತಮ್ಮ ಕುರ್ಚಿ ಸೇಫ್ ಸದ್ಯಕ್ಕೆ ಅಂತೇಳಿ. ಹುಬ್ಬಳ್ಳಿ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು, ಅದಕ್ಕಿಂತ ಮುಂಚೆ ಖರ್ಗೆ ಅವರನ್ನ ಸಿಎಂ ಸಿದ್ದರಾಮಯ್ಯನವರು ಭೇಟಿಯಾಗಿ ಸರ್ಕಾರದ ವಿಚಾರವಾಗಿ ಮಾತಾಡಿರ್ತಾರೆ. ಆದರೆ ಅದು ಬಿಟ್ಟು ಈ ಕುರ್ಚಿ ಕಿತ್ತಾಟದ ಬಗ್ಗೆ, ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿಲ್ಲ. ಕುಶಲೋಪರಿಯನ್ನು ಪರಸ್ಪರವಾಗಿ ವಿಚಾರಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು, ಹಾಗಾಗಿನೇ ಅವರ ಹತ್ರನೂ ಕೂಡ ಸಮಯ ಇರಲಿಲ್ಲ. ಸಿಕ್ಕ ಸ್ವಲ್ಪ ಸಮಯದಲ್ಲೇ ಈ ವಿಚಾರಗಳಷ್ಟೇ ಪ್ರಸ್ತಾಪ ಆಗಿದೆ. ಅದು ಬಿಟ್ಟರೆ ಹೈಕಮಾಂಡ್ನವ್ರಿಗೂ ಕೂಡ ಇದ್ರ ಬಗ್ಗೆ ಸದ್ಯಕ್ಕೆ ಆಸಕ್ತಿ ಇಲ್ಲ. ರಾಹುಲ್ ಗಾಂಧಿಯವರು ಕೂಡ ಮೊನ್ನೆ DK Shivakumar ಹೋದಾಗ ಕೆಲ ಕಾಲ ಸಿಕ್ಕಂತಹ ಸಮಯದಲ್ಲೇ ಹೇಳಿ ಕಳಿಸಿದ್ದಾರೆ, ಬೇಡ ಇದ್ರ ಬಗ್ಗೆ ಸದ್ಯಕ್ಕೆ ಟಚ್ ಮಾಡೋದು ಅಂತೇಳಿ. ಖರ್ಗೆ ಅವ್ರನ್ನ ಕೇಳಿದರೂ ಕೂಡ ಅದೇ ಉತ್ತರ ಬರ್ತಾಯಿತ್ತು. ಮತ್ತು ಖರ್ಗೆ ಅವ್ರ ಕೈಯಲ್ಲಿ ಕೂಡ ಏನೂ ಇಲ್ಲ ಈಗ, ಎಲ್ಲವೂ ಕೂಡ ರಾಹುಲ್ ಗಾಂಧಿಯವರೇ ಅಂತಿಮವಾಗಿ ನಿರ್ಧಾರ ಮಾಡೋದ್ರಿಂದಾಗಿ ಅವರು ಕೂಡ ಅಸಹಾಯಕರಾದಂಗೆ ಕಾಣಿಸ್ತಾ ಇದೆ. ಬಟ್ ಕೆಲ ವಿಚಾರಗಳಂತೂ ಸರ್ಕಾರದ ಯೋಜನೆಗಳ ಬಗ್ಗೆ ಚರ್ಚೆ ಅಂತೂ ಆಗಿದೆ. ಈ ರಾಜ್ಯಪಾಲರ ನಡೆ ಬಗ್ಗೆ, ರಾಜ್ಯ ಸರ್ಕಾರದ ನಿಲುವುಗಳ ಬಗ್ಗೆ.